ಹಲೋ ಫ್ರೆಂಡ್ಸ್, ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ ಏನಾಗುತ್ತೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಶೇರ್ ಮಾಡಿ. ಅಜಿತ್ ಮತ್ತು ಭೂಮಿ ಮಾತಾಡ್ತಾ ನಿಂತಿರ್ತಾರೆ. ಮಾತಾಡ್ತಾ ನಿಂತಿದ್ದಾಗ ಭೂಮಿ ಸ್ನಾನಕ್ಕೆ ಹೋಗ್ಬೇಕು ಅಂದ್ಕೊಂಡಿರ್ತಾಳೆ. ಸ್ನಾನಕ್ಕೆ ಹೋಗೋ ಟೈಮಲ್ಲಿ ಅಂಜಲಿ, ಮನಸ್ವಿನಿ ಎಲ್ಲ ಬಂದ್ಬಿಟ್ಟು ಬಾಗ್ಲಲ್ಲಿ ನಿಂತು ನೋಡ್ತಾ ಇರೋದು ಅಜಿತ್ ಅಬ್ಸರ್ವ್ ಮಾಡಿಬಿಟ್ಟು, ಬ ಭೂಮಿ ಬಾ ಸ್ನಾನಕ್ಕೆ ನಾನು ಬರ್ತೀನಿ, ನಿನ್ನ ಕೈಲಾಗಲ್ಲ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಕರ್ಕೊಂಡು ಹೋಗಿ ಅಂಜಲಿನ ರೇ ಉರಿಸ್ಬೇಕು ಅಂದ್ಕೊಂಡು ಕರ್ಕೊಂಡು ಹೋಗಿ, ಹೂ ಈಗ ಸ್ನಾನ ಮಾಡ್ಕೊಂಡು ನೀರೆಲ್ಲ ಸರಿ ಇದೆಯಾ, ಅಡ್ಜಸ್ಟ್ ಆಗುತ್ತಾ ಅಂತ ಎಲ್ಲ ಹೇಳಿ ಬೆನ್ನು ತಿಕ್ಕರಂಗೆ ಆ್ಯಕ್ಷನ್ ಮಾಡ್ತಾ ಇರ್ತಾರೆ. ಅನ್ ಅಜಿತ್ ಆ್ಯಕ್ಷನ್ ಮಾಡೋದು ಅಂಜಲಿ ಕೇಳಿಸ್ಕೊಳಕ್ಕಾಗ್ದಲೆ ಕೇಳಿಸ್ಕೊಳಕ್ಕಾಗ್ದಲೆ ರಿಟರ್ನ್ ಓಡೋಗಿ ಅವ್ರ ಅಮ್ಮನ ಹತ್ರ ಹೇಳ್ತಾ ಇರ್ತಾಳೆ, ನನ್ನ ಕೈಲಂತೂ ಆಗ್ತಾ ಇಲ್ಲ ನೋಡೋಕ್ಕೆ, ಟೀ ಅಂಗಡಿಯವಳ ಹತ್ರ ಅವನು ಸ್ನಾನ ಮಾಡಿಸ್ಕೊಂಡು ಸ್ನಾನ ಮಾಡಿಸಿ ಎಲ್ಲಾನು ಇದು ಮಾಡ್ತಾವಳೆ, ಏನು ಮಾಡೋದು, ಅದಕ್ಕಾದರೂ ಒಂದು ಸೊಲ್ಯೂಷನ್ ಕೊಡಮ್ಮ ಅಂತ ಹೇಳಿ ಅಂಜಲಿ ಹೇಳ್ತಾ ಇರ್ತಾಳೆ. ಅಂಜಲಿ ಹೇಳುವಾಗ ಮನಸ್ವಿನಿ ಹೇಳ್ತಾಳೆ, ಇದೆಲ್ಲ ನಂಗೆ ಯಾಕೋ ಡೌಟು ಅನಿಸ್ತಾ ಇದೆ, ಇದು ಅಬ್ಸರ್ವ್ ಮಾಡಿರಬೇಕು ನಾನು ಹೋಗಿ ಬಾಗ್ಲಲ್ಲಿ ನಿಂತಿರೋದೆಲ್ಲ ಅಂತ ಅಂತಾರೆ. ಅಷ್ಟರಲ್ಲಿ ಆಮೇಲೆ ನಚ್ಚಿ ಬಂದ್ಬಿಟ್ಟು ಮನೇಲಿದ್ದಿದ್ದ ಕಡಲೆ ಬೀಜ ಎಲ್ಲ ಹುರಿದಿಟ್ಟಿದ್ದ ತಗೊಂಡು ತಿಂತಾ ಇರುವಾಗ ಅವ್ರ ಅಮ್ಮ ಇದ್ದಿದ್ದು ಒಡೆಯಕ್ಕೆ ಹೋಗ್ತಾರೆ. ಒಡೆಯಕ್ಕೆ ಹೋಗುವಾಗ ಯಾಕೆ ಏನಾಯಿತು ಅಂತ ಅಜ್ಜಿ ಬರ್ತಾರೆ. ಅಜ್ಜಿ ಬಂದಾಗ, ನೋಡಮ್ಮ ನಾನು ಕಡಲೆಕಾಯಿ ಎಲ್ಲ ಹುರಿದಿಟ್ಟಿದ್ದೆ, ಕಡಲೆ ಬೀಜ ಹುರಿದಿಟ್ಟಿದ್ದೆಲ್ಲ ತಗೊಂಡು ತಿಂತವ್ರೆ ಅಂತ ಅಂತಾರೆ. ಅನ್ನೋ ಅಷ್ಟರಲ್ಲಿ ಭೂಮಿ ಅಲ್ಲಿ ಬರ್ತಾಳೆ. ಅಡುಗೆ ಮಾಡ್ತೀನಿ, ಮೂರು ದಿನದಿಂದ ನಾನು ಏನು ಮಾಡಿಲ್ಲ ಅತ್ತೆ ಅಂತ ಹೇಳ್ಬಿಟ್ಟು ಭೂಮಿ ಬಂದು ಮಾತಾಡ್ತಾ ಇರುವಾಗ ಅವ್ರ ಅತ್ತೆ ಇದ್ದವ್ರು ಬೈತಾರೆ, ಹೋಗು ಇವತ್ತೊಂದಿನ ರೆಸ್ಟ್ ತಗೋ ಅಂತ ಎಲ್ಲ ಬೈತಾ ಇರುವಾಗ ಅಷ್ಟರಲ್ಲಿ ಅನ್ ಅಜಿತ್ ಹೊರ್ಗಡೆ ಹೋಗಿ ಹೂವು ತಗೊಬಂದ್ಬಿಟ್ಟು ಹೂವು ಭೂಮಿಗೆ ತಲೆಗೆ ಮುಡಿಸ್ತಾನೆ. ತಲೆಗೆ ಮುಡಿಸ್ಬಿಟ್ಟು, ಏನೇ ಆದರೂ ನೀನು ನನ್ನವಳು, ನಾನು ಯಾವುದೇ ಕಾರಣಕ್ಕೂ ನನ್ನ ಮೇಲೆ ಹತ್ತು ಜನ ಕಣ್ಣಿಟ್ಟಿದ್ರು ನನ್ನ ಕಣ್ಣು ಮಾತ್ರ ಯಾವಾಗಲೂ ನಿನ್ನ ಹತ್ರನೇ ಇರುತ್ತೆ ಅಂತ ಹೇಳಿ ತಲೆಗೆ ಹೂ ಮುಡಿಸಿ ಮುದ್ದಾಡ್ತಾ ಇರ್ತಾನೆ. ಮುದ್ದಾಡ್ತಾ ಅವ್ರ ಅಮ್ಮನ ಎದುರುಗಡೆನೆ ಜೊತೇಲಿ ಕರ್ಕೊ ಹೋಯ್ತಾನೆ. ಕರ್ಕೊಂಡು ಲಾಸ್ಟಿಗೆ ರೂಮಿಗೆ ಹೋಗು ಅಜಿತ್, ಈಗ ಬೇಡ ಭೂಮಿ ಇವತ್ತೊಂದಿನ ರೆಸ್ಟ್ ತಗೊಳ್ಳಿ ಅಂತ ಅತ್ತೆ ಹೇಳ್ತಾರೆ. ಅತ್ತೆ ಹೇಳಿದಾಗ ನಚ್ಚಿ ಅಲ್ಲಿಗೆ ಬರ್ತಾನೆ. ಬಂದಾದ್ಮೇಲೆ ಸರಿ ಆಯಿತು ಹೋಗಿ, ಅಮ್ಮ ಹೇಳ್ತಾ ಇಲ್ವಾ ರೆಸ್ಟ್ ತಗೊಳ್ಳಿ ಅಂತ, ಯಾಕೆ ಇಲ್ಲೇ ನಿಂತಿದ್ದೀರಾ, ಇವತ್ತು ಕಜ್ಜಾಯ ಮಾಡೋದೇನು ಬೇಡ ಹೋಗಿ ಅಂತ ಹೇಳ್ಬಿಟ್ಟು ನಚ್ಚಿ ಕಳಿಸ್ತಾನೆ. ನಚ್ಚಿ ಕಳಿಸಿದಾಗ ಭೂಮಿ ಇದ್ದಳು ರೂಮಿಗೆ ಹೋಯ್ತಾರೆ. ರೂಮಿ ರೂಮಿಗೆ ಹೋದಾಗ ಭೂಮಿನೂ ಅಜಿತ್ ವಾದ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ದು ಯಾವತ್ತಿದ್ರೂ ಟೆಂಪ್ರವರಿ, ಏನಕ್ಕೆ ಈ ಥರ ಎಲ್ಲ ಜಾಸ್ತಿ ಆಡ್ತಾ ಇರ, ಇವೆಲ್ಲ ಮಾಡಬೇಡಿ, ನನಗೆ ಇಷ್ಟ ಆಗ್ತಾ ಇಲ್ಲ, ಯಾವುದೇ ಕಾರಣಕ್ಕೂ ನಾನು ಮೊದ್ಲಂಗೆ ಅಲ್ಲ, ಈಗ ನನ್ನನ್ನು ಯಾವುದೇ ಥರದ ಗುಂಡಿಗೆ ಬೀಳಿಸ್ಕೊಳಕ್ಕಾಗಲ್ಲ ಅಂತ ವಾದ ಮಾಡ್ತಾ ಇರ್ತಾರೆ. ನನಗೆ ನಾಟಕ ಮಾಡೋಕ್ಕಾಗಲ್ಲ, ಬಿಟ್ಬಿಡಿ, ಅದು ಪರ್ವತದಷ್ಟು ಹಿಂಸೆ ಆಗ್ತಾ ಇದೆ ಅಂತ ಭೂಮಿ ಹೇಳ್ತಾ ಇರ್ತಾಳೆ. ಭೂಮಿ ಹೇಳುವಾಗ ಅಜಿತ್ ಹೇಳ್ತಾನೆ, ಸರಿ ನಾನು ನಾನು ಅಷ್ಟೇ ಟೆಂಪ್ರವರಿ, ನಾನು ಅಗ್ರಿಮೆಂಟ್ ಎಲ್ಲಿ ತನಕ ಆಗಿದೆ ಅಲ್ಲಿವರೆಗೂನಾದ್ರೂ ನಾವು ಇದು ಮಾಡಬೇಕು. ಅಂಜಲಿ ಮೊದ್ಲಿನಂಥವಳಲ್ಲ, ಅಂತೂ ನನ್ನನ್ನೇ ಇದು ಮಾಡ್ತಾವಳೆ ಅಂತ ಗೊತ್ತು ತಾನೆ, ಅದ್ರ ಮಧ್ಯೆ ನೀನು ಏಕೆ ಈ ಥರ ಮಾಡ್ತಾ ಇದೀಯಾ ಅಂತ ಅಂದ್ಬಿಟ್ಟು ಬಾ ಮಲ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಹೋಗು ಅಜಿತ್ ಮಲ್ಗಕ್ಕೆ ಹೋಗ್ತಾನೆ. ಭೂಮಿ ಕುತ್ಕೊಂಡು ಯೋಚನೆ ಮಾಡ್ತಾಳೆ. ಯೋಚನೆ ಮಾಡ್ಬಿಟ್ಟು ಅವ್ರ ಅಮ್ಮ ಕೊಟ್ಟಿದ್ದ ಪೆಟ್ಟಿಗೆನ ಓಪನ್ ಮಾಡೋಕೆ ಹೋಗ್ತಾಳೆ. ಓಪನ್ ಮಾಡಿದಾಗ ಏನಿದೆ ಅಂತ ನೋಡ್ತಾ ಇರುವಾಗ ಏನು ಫಸ್ಟಿಗೆ ಸಿಗಲ್ಲ. ಸಿಕ್ ಲಾಸ್ಟಿಗೆ ಅವ್ನ ನಕ್ಲೆಸ್ ಸಿಗುತ್ತೆ. ನಕ್ಲೆಸ್ ಸಿಕ್ಕಿದಾಗ ನಕ್ಲೆಸ್ ಸಿಗೋಕ್ಕಿಂತ ಮುಂಚೆ ನೋಡ್ತಾ ಇರ್ತಾಳೆ. ನೋಡುವಾಗ ಅಜಿತ್ ಏನ್ ಮಾಡ್ತಾ ಇದೀಯ, ಬಾ ಮಂಕೋ ಅಂತ ಕರೀತಾನೆ. ಮಂಕ ಅಂತ ಕರೆದಾಗ ಭೂಮಿ, ಇಲ್ಲ ಸಾಹೇಬ್ರೆ, ನಮ್ಮಮ್ಮ ಹಿಂಗೆ ಎಲ್ಲ ಇದೆ ಹಳೇದು ಅಂತ ಅಂದಿದ್ರು, ಅದ್ರಲ್ಲಿ ಏನು ಇಲ್ವಲ್ಲ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಓ ಜಗಳ ಆಡಿದಾಗ ಹಿಂದಿಂದ ಎಲ್ಲ ಎತ್ ಕಳ್ಸಿದ್ವಲ್ಲ, ಆವಾಗ್ಲೇ ಯಾರೋ ಎಲ್ಲ ಎತ್ತಿ ತೆಗ್ದಾಕಿರ್ಬೇಕು, ಕಿತಾಪತಿ ಮಾಡಿದಾರೇನೋ ಅಂತ ಅಂದಿರ್ತಾಳೆ. ಅಷ್ಟರಲ್ಲಿ ನಕ್ಲಿಸ್ ಸಿಗುತ್ತೆ ಭೂಮಿಗೆ. ನಕ್ಲಿಸ್ ಸಿಕ್ಕಿದ್ದ ಭೂಮಿಗೆ ನಕ್ಲಿಸ್ ಸಿಕ್ಕಿದ್ದ ಅಜಿತ್ ಹೇಳೋಕೆ ಅಂತ ಹೋಗ್ತಾಳೆ. ಯಾಕೋ ಮನ್ಸು ತಡಿಯಲ್ಲ, ಅದನ್ನು ಹೇಳ್ದೆ ಇದ್ದಂಗೆ ಸಮಾಧಾನವಾಗಿ ಸೈಲೆಂಟಾಗಿ ಕುತ್ಕೋತಾಳೆ. ಸೈಲೆಂಟಾಗಿ ಕುತ್ಕೊಂಡಾಗ ಮತ್ತೆ ಲಾಸ್ಟಿಗೆ ನಚ್ಚಿ ಅಜಿತ್ತು ಬಾ ಮಲ್ಕೋ ಬಾ ಅಂತ ಕರೆದ್ರು ಲಾಸ್ಟಿಗೆ ಭೂಮಿ ಹೋಗಲ್ಲ. ಭೂಮಿ ಹೋಗ್ದಲೆ ದೇವ್ರ ಹತ್ರ ಬೇಡ್ಕೊತಾ ಇರ್ತಾಳೆ. ಬೇ ದೇವ್ರ ಹತ್ರ ಬೇಡ್ಕೊಳ್ಳುವಾಗ ಅಂಜಲಿ ಅಮ್ಮ ಬಂತಾರೆ, ಇಷ್ಟೊತ್ತಿನಲ್ಲಿ ಏನ್ ಮಾಡ್ತಿದ್ಯಾ ಭೂಮಿ ನೀನು, ಬಾ ಮಲ್ಕೊಲ್ದಲೆ ಇಲ್ಲಿ ಬಂದು ಏನ್ ಬೇಡ್ಕೊತಾ ಇದೀಯ ಅಂದಾಗ ಭೂಮಿ ಹೇಳ್ತಾಳೆ, ನಮ್ಮಮ್ಮ ಹಿಂದಿನ ಕಾಲದ ನನ್ನ ನೆನಪುಗಳನ್ನೆಲ್ಲ ಇಲ್ಲೇ ಇಟ್ಟಿತ್ತು, ಈಗ ನೋಡಿದ್ರೆ ಇದೊಂದೇ ಸಿಕ್ಕಿರೋದು ನಕ್ಲೆಸು ಅಂತ ಅಂದಾಗ ಭೂ ಅಜಿತರ ಅಮ್ಮ ಬಂದ್ಬಿಟ್ಟು ಲಾಸ್ಟಿಗೆ ಅಜಿತ್ ಅಮ್ಮನ್ನ ಕೇಳ್ತಾಳೆ, ನೀವೇ ಹೆಲ್ಪ್ ಮಾಡಬೇಕು ನನಗೆ, ಈ ಥರ ಆಗಿದೆ ಅಂತ ಕೇಳಿದಾಗ ಸರಿ ಆಯಿತು ನಾನೇ ಹೆಲ್ಪ್ ಮಾಡ್ತೀನಿ, ಆ ನಕ್ಲೆಸ್ ನನ್ನ ಕೈ ಕೊಡು ಅಂತ ಅಂತಾಳೆ. ಭೂಮಿ ಕೊಡೋಕ್ಕೆ ತಯಾರಾಗಿರ್ತಾಳೆ. ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ಈ ಸಂಚಿಕೆ ಕ್ಲೋಸ್ ಆಗ್ತಾ ಇದೆ.